ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ.
ನಿವೇಶನ ಮತ್ತು ವಸತಿ ರಹಿತರ ಹೋರಾಟ ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ. ನಗರಸಭೆ ವ್ಯಾಪ್ತಿಗೆ ಸೇರಿದ ನಿವೇಶನ ರಹಿತ ಮತ್ತು ವಸತಿ ರಹಿತರ ಅರ್ಜಿಗಳನ್ನು ಸ್ವೀಕರಿಸಿ ರಾಜೀವ್ ಗಾಂಧಿ ವಸತಿ ನಿಗಮದ ನಿವೇಶನ ರಹಿತ ಮತ್ತು ವಸತಿ ರಹಿತರ ಸಮೀಕ್ಷಾ ಪಟ್ಟಿಗೆ ಸೇರಿಸುವಂತೆ ಒತ್ತಾಯಿಸಿ ನಿವೇಶನ ಮತ್ತು ವಸತಿ ರಹಿತರ ಹೋರಾಟ ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಸೋಮವಾರದಂದು ಬೃಹತ್ ಪ್ರತಿಭಟನೆ ನಡೆಸಿದರು. ಸಮಿತಿಯ ಜಿಲ್ಲಾಧ್ಯಕ್ಷ ಇ ಹುಲ್ಗಪ್ಪ, ಜಿಲ್ಲಾ ಕಾರ್ಯದರ್ಶಿ ಎಎಲ್ ತಿಪ್ಪಣ್ಣ ನೇತೃತ್ವದ ಪ್ರತಿಭಟನಾಕಾರರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮೂರ್ತಿಗೆ ಮಾಲಾರ್ಪಣೆ ನಡೆಸುವುದರ ಮೂಲಕ ಪ್ರತಿಭಟನಾ ಮೆರವಣಿಗೆಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಇ ಹುಲ್ಗಪ್ಪ ಮಾತನಾಡಿ, ರಾಜೀವ್ ಗಾಂಧಿ ವಸತಿ ನಿಗಮದ ನಿವೇಶನ ಮತ್ತು ವಸತಿಗಾಗಿ ಇರುವ ಫಾರ್ಮ್ ನಂಬರ್ ಒಂದರಲ್ಲಿ ಅರ್ಹ ಫಲಾನುಭವಿಗಳು ನಂಬರ್ ಇಪ್ಪತ್ತೈದರಂದು ಬೃಹತ್ ಪ್ರತಿಭಟನೆಯನ್ನ ನಿವೇಶನ ಮತ್ತು ವಸತಿಗಾಗಿ ನಗರಸಭೆ ಪೌರಾಯುಕ್ತರಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಗುತ್ತಿದೆ. ಗಂಗಾವತಿ ನಗರಸಭೆ ವ್ಯಾಪ್ತಿಯ ಅಂಗಡಿ ಸಂಗಣ್ಣ ಕ್ಯಾಂಪ್ ಅರ್ಜಿಗಳು, ವಾರ್ಡ್ ನಂಬರ್ ಆರು ಮರಬು ನಗರದ ನೂರ ತೊಂಬತ್ತೈದು ವರ್ಷಗಳು, ಇಪ್ಪತ್ತ ಏಳನೇ ವಾರ್ಡ್ ಹರಿಜನ ಎಚ್ಆರ್ಎಸ್ ಕಾಲೋನಿಯ ತೊಂಬತ್ತು ಅರ್ಜಿಗಳು, ಹೀಗೆ ಗಾಂಧಿನಗರ, ಒಡೆಯರ ಓಣಿ, ಉಪ್ಪಾರ ಓಣಿ, ಮುಹಾರಿನಗರ, ಪನ್ನಿಗಿಡ ಕ್ಯಾಂಪ್, ಭಗತ್ ಸಿಂಗ್ ಮತ್ತು ಅಣ್ಣೂರು ಗೌತಮ್ಮ ಕ್ಯಾಂಪ್ ಸೇರಿದಂತೆ ಒಟ್ಟು ಏಳ್ನೂರ ಎಪ್ಪತ್ತೇಳು ಅರ್ಜಿಗಳನ್ನ ಪೌರಾಯುಕ್ತರಿಗೆ ಸಲ್ಲಿಸಲಾಗುತ್ತಿದ್ದು ಸಲ್ಲಿಸಲಾಗುತ್ತಿದೆ. ಇವೆಲ್ಲವನ್ನ ನಿವೇಶನ ರಹಿತ ಮತ್ತು ವಸತಿ ರಹಿತ ಸಮೀಕ್ಷಾ ಪಟ್ಟಿಗೆ ಸೇರಿಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ CPI ಕಾರ್ಯದರ್ಶಿ ಮಂಡಳಿಯ ಸದಸ್ಯರಾದ ಡಾಕ್ಟರ್ ಕೆಎಸ್ ಜನಾರ್ದನ್, ಪ್ರಧಾನ ಕಾರ್ಯದರ್ಶಿ ಎಎಸ್ ಮೂಮಪ್ಪ ಸೇರಿದಂತೆ ಧರ್ಮರಾಜ ಎಚ್ಎಂ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಜಿಂದಾಬಾದ್ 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 ಜಿಂದಾಬಾದ್. ಇಂಕಲಾಬ್ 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 ಇಂಕಲಾಬ್.
ಬೇಕೇ ಬೇಕು. ಧಿಕ್ಕಾರ ಧಿಕ್ಕಾರ.
ಧಿಕ್ಕಾರ, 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 ಧಿಕ್ಕಾರ. ಜಾಗಕ್ಕಾಗಿ ಹೋರಾಟ.
ನಾವು ಬಂದ್ವಿ. ದಯವಿಟ್ಟು ಬಂದು ಒಂದ್ ಕಡೆ ಎಲ್ಲ ಕುತ್ಕೋಬೇಕು. ದಯವಿಟ್ಟು ಬಂದು ಬಂದು ಅಲ್ಲಿದ್ದಂತ ಕರ್ಮಕಲ್ಲ ಈ ಕಡೆ ಬನ್ನಿ.
ಅಮ್ಮ ಜಾಗ ಮ್ಯಾಕ್ ಹಾಕ್ರಮ್ಮ, ಅಮ್ಮ ಜಾಗ ಕೆಳಕ ಯಾರು ಹಿಡ್ಕೋಬಾರ್ದು. ದಯವಿಟ್ಟು ಕೈ ಮುಗಿತೀವಿ, ಜಾಗ ಮ್ಯಾಕ್ ಹಾಕ್ಬೇಕು. ಅಮ್ಮ ಕೆಳಕ ಯಾರು ಹಾಕ್ಬಾರ್ದು. ಅಮ್ಮ ಹಿಂದ್ಗಡೆ ಎಲ್ಲರೂ ಕುಂತ್ಕೊಳ್ಳಿ, ಅಮ್ಮ ಅಲ್ಲೇ ಕುಂತ್ಕೊಳ್ಳಿ.
ನಮಗೆ ಬೇಕು, ಬಿಡುವುದಿಲ್ಲ. ಬೇಕೇ ಬೇಕು, ಬೇಕೇ ಬೇಕು, ನಮಗೆ ಬೇಕು. ಕೊಡುವ ತನಕ, ಕೊಡುವ ತನಕ. ಬೇಕೇ ಬೇಕು, ನಮಗೆ ಬೇಕು, ಬೇಕೇ ಬೇಕು, ನಮಗೆ ಬೇಕು. ಕೊಡುವ ತನಕ ಕೊಡುವ. ಬೇಕೇ ಬೇಕು, ನಮಗೆ ಬೇಕು, ನಮಗೆ ಬೇಕು.
ಅಧ್ಯಕ್ಷ ಕಾಸಿಂಬಾಯ್, ಎಲ್ಲರೂ ತಕ್ಕರಿ.
ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಪಕ್ಷದ ಹೋರಾಟಕ್ಕೆ ಹೋರಾಟ. ಬೇಕೇ ಬೇಕು, ಬೇಕೇ ಬೇಕು.
ಆತ್ಮೀಯ ಕೆಲಸ ನಮ್ಮ ದೇಶದ ಜನ ನಮ್ಮ ಬೊಮ್ಮಾಯಿ ಮುಖ್ಯಮಂತ್ರಿ ಇದ್ದಾಗ ಇಲ್ಲ ಉಳಿದಪ್ಪರೇ, ನಾನು ಮುಖ್ಯಮಂತ್ರಿ ಹತ್ರ ಇದೀನಿ. ನಮ್ಮ ಇವ್ರಿಗೆ ಯಾರು ಮ್ಯಾನೇಜರ್ ಸಣ್ಣ ಕೈ ಕೊಟ್ಟೋದ್ರಂದ್ರಿ, ಅಲ್ಲಿ ಕೊಟ್ಟೋದ್ವಿ.
ಹೋರಾಟ ಬೇಕೇ ಬೇಕು, ಬೇಕೇ ಬೇಕು.
ಆತ್ಮೀಯ ಕೆಲಸ ನಮ್ಮ ದೇಶದ ಜನ ನಮ್ಮ ಬೊಮ್ಮಾಯಿ ಮುಖ್ಯಮಂತ್ರಿ ಇದ್ದಾಗ ಇಲ್ಲ ಉಳಿದಪ್ಪರೇ, ನಾನು ಮುಖ್ಯಮಂತ್ರಿ ಹತ್ರ ಇದೀನಿ. ನಮ್ಮ ಇವ್ರಿಗೆ ಯಾರು ಮ್ಯಾನೇಜರ್ ಸಣ್ಣ ಕೈ ಕೊಟ್ಟೋದ್ರಂದ್ರಿ, ಅಲ್ಲಿ ಕೊಟ್ಟೋದ್ವಿ.
ವೆಬ್ಸೈಟ್ ಅನ್ನು ಓಪನ್ ಮಾಡಿದ್ರೆ ಅಲ್ಲೂ ಕೂಡ ಇಪ್ಪತ್ತೇಳು ಲಕ್ಷ ನಿವೇಶನ ಮತ್ತು ವಸತಿ ವಸತಿ ರಹಿತರು ಅರ್ಜಿಯನ್ನು ಸಲ್ಲಿಸಿ ಕಾಯ್ತಾ ಇದ್ದಾರೆ. ವಾಸ್ತವ ಏನಾಗಿದೆ ಅಂತಂದ್ರೆ ಕೇವಲ ಇಪ್ಪತ್ತೇಳು ಲಕ್ಷ ಕುಟುಂಬ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಇನ್ನು ಅರ್ಜಿ ಸಲ್ಲಿಸಬೇಕಾಗಿರೋರು ಮತ್ತು ಮಾಹಿತಿಯ ಕೊರತೆಯಿಂದ ಅರ್ಜಿ ಸಲ್ಲಿಸದೇ ಇರೋರು ಒಟ್ಟು ಸಂಖ್ಯೆ ಕನಿಷ್ಠ ಐವತ್ತು ಲಕ್ಷ ಕುಟುಂಬಗಳು ಅನ್ನೋದನ್ನ ಭಾರತ ಕಮ್ಯುನಿಸ್ಟ್ ಪಕ್ಷ ಅಂದಾಜಿಸಿದೆ ಗೆಳೆಯರೆ. ಆ ಹಿನ್ನೆಲೆಯಲ್ಲಿ ಈ ಎಲ್ಲ ಬಡವರಿಗೆ ನಿವೇಶನ ಕೊಡೋದು ಮತ್ತು ವಸತಿ ಕೊಡೋದು ಸರ್ಕಾರದ ಕರ್ತವ್ಯ. ಸರ್ಕಾರ ಇದಕ್ಕಾಗಿ ಸಾವಿರದ ಒಂಬೈನೂರ ಎರಡ್ ಸಾವಿರದ ಇಸ್ವಿನಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮ ಅಂತಕ್ಕಂಥ ಒಂದು ಕಂಪನಿಗೆ ಜವಾಬ್ದಾರಿ ಕೊಟ್ಟಿದೆ. ಈ ಒಂದು ನಿಗಮಕ್ಕೆ ಅಧ್ಯಕ್ಷರು ವಸತಿ ಸಚಿವರಾಗಿರ್ತಾರೆ. ಇವತ್ತು ಝಡ್ ಎ ಜಮೀರ್ ಅಹಮದ್ ಅವರು ಅದರ ಅಧ್ಯಕ್ಷರಾಗಿದ್ದಾರೆ. ಅದಕ್ಕೆ ಪ್ರತ್ಯೇಕವಾಗಿ ಒಂದು ಆಯುಕ್ತರು ಕೂಡ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಅವರಿಗಾಗಲೇ ವಸತಿ ಮತ್ತು ನಿವೇಶನ ರಹಿತರಿಗೆ ಆ ಫಾರಂ ನಂಬರ್ ಒಂದನ್ನ ಬಿಡುಗಡೆ ಮಾಡಿ ರಾಜ್ಯದಲ್ಲಿ ಯಾರ್ಯಾರು ನಿವೇಶನ ಮತ್ತು ವಸತಿಗೆ ಅರ್ಜಿ ಸಲ್ಲಿಸಬಹುದು ಅಂತಕ್ಕಂಥ ಮಾಹಿತಿಯನ್ನ ರಾಜೀವ್ ಗಾಂಧಿ ವಸತಿ ನಿಗಮ ಈಗಾಗಲೇ ಕೊಟ್ಟಿದೆ. ದುರಂತ ಏನಂತಂದ್ರೆ ಇದನ್ನ ವ್ಯಾಪಕವಾಗಿ ಪ್ರಚಾರ ಮಾಡಿ ಬಡವರಿಗೆ ವಿಷಯ ಹೇಳಬೇಕಾದಂತ ಸರ್ಕಾರ ಮೌನವಾಗಿರೋದ್ರಿಂದ ಬಹುಸಂಖ್ಯಾತ ಜನರು ಇವತ್ತು ಅರ್ಜಿಯನ್ನು ಹಾಕ್ಲಿಕ್ಕೆ ಆಗ್ಲಿಲ್ಲ. ಆ ಹಿನ್ನೆಲೆಯಲ್ಲಿ ಕಮ್ಯುನಿಸ್ಟ್ ಪಾರ್ಟಿ ಇವತ್ತು ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಗಳಲ್ಲೂ ಕೂಡ ಜನರನ್ನ ಸಂಪರ್ಕ ಮಾಡಿ, ಜನಸಂಪರ್ಕ ಸಭೆಗಳನ್ನ ಮಾಡಿ ಜಾಥಾ ಮಾಡೋದ್ರ ಮುಖಾಂತರ ಈ ಸತ್ಯನ ಜನರಿಗೆ ಹೇಳಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಗಂಗಾವತಿಯಲ್ಲೂ ಕೂಡ ಗಂಗಾವತಿಯ ನಗರ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಎಲ್ಲ ವಾರ್ಡುಗಳನ್ನು ನಾವು ಸಂದರ್ ಸಂದರ್ಶನ ಮಾಡಿ ಯಾರಿಗೆ ನಿಜವಾಗಿಯೂ ಮನೆ ಇಲ್ಲ, ಯಾರಿಗೆ ವಸತಿ ಇಲ್ಲ ಅಂತಕ್ಕಂಥದ್ದನ್ನ ಅರ್ಹ ಫಲಾನುಭವಿಗಳನ್ನ ಅಂಕಿಅಂಶ ತಗೊಂಡಾಗ ನಮ್ಗೆ ಬಹಳ ದೊಡ್ಡ ಸಂಕಟ ಆಯ್ತು. ಕೇವಲ ಒಂದು ನಗರದಲ್ಲಿ ಇವತ್ತು ಇವತ್ತು ನಾವು ಏಳ್ನೂರ ಎಪ್ಪತ್ತು ಅರ್ಜಿಯನ್ನು ಹಾಕ್ತಾ ಇದೀವಿ. ಇವತ್ತು ಅಧಿಕೃತವಾಗಿ ರಾಜೀವ್ ಗಾಂಧಿ ವಸತಿ ನಿಗಮ ಕೊಟ್ಟಿರ್ತಕ್ಕಂಥ ಫಾರಂ ನಂಬರ್ ಒಂದನ್ನ ತುಂಬಿಸಿ ಏಳ್ನೂರ ಎಪ್ಪತ್ತ ಏಳು ಅರ್ಜಿ, ಕ್ಷಮಿಸಿ ಎಪ್ಪತ್ತೇಳು ಅರ್ಜಿಗಳನ್ನು ಇವತ್ತು ಹಾಕ್ತಾ ಇದೀವಿ. ಇದು ಅಧಿಕೃತ ಸಂಖ್ಯೆ ಅಲ್ಲ, ಇನ್ನೂ ಕೂಡ ಜನ ಬಾಕಿ ಇದ್ದಾರೆ. ಅವರೆಲ್ಲರೂ ಕೂಡ ಬಹುಶಃ ನಾಳೆಯಿಂದ ಶುರು ಮಾಡ್ತಾರೆ. ಈ ಹೋರಾಟ ಏನು ಅಂತ ಗೊತ್ತಿಲ್ಲ. ಜನರಿಗೆ ಹೋರಾಟವನ್ನು ದಿಕ್ತಪ್ಪಿಸತಕ್ಕಂಥ ವಿಚಿತ್ರಕಾರಿ ಶಕ್ತಿಗಳ ಫಲವಾಗಿ ಇವತ್ತು ಜನ ಇನ್ನೂ ಸಂಘಟಿತರಾಗಿಲ್ಲ. ನನಗೆ ನಂಬಿಕೆ ಇದೆ, ಕರ್ನಾಟಕ ರಾಜ್ಯದ ಐವತ್ತು ಲಕ್ಷ ಕುಟುಂಬಗಳು ಅಂದ್ರೆ ಒಂದು ಕುಟುಂಬಕ್ಕೆ ನಾಲ್ಕು ಜನ ಅಂದ್ರೆ ಎರಡು ಕೋಟಿ ಜನ, ಎರಡು ಕೋಟಿ ಜನ ಇವತ್ತು ನಿವೇಶನ ಮತ್ತು ವಸತಿ ಇಲ್ಲದೆ ಒದ್ದಾಡ್ತಾ ಇದ್ದಾರೆ. ಯಾವುದೇ ಪಂಚಾಯತಿಗಳಿಗೆ ಹೋಗಿ, ಯಾವುದೇ ಪುರಸಭೆಗಳಿಗೆ ಹೋಗಿ, ಯಾವುದೇ ಪಟ್ಟಣ ಪಂಚಾಯತಿಗೆ ಹೋಗಿ, ಯಾವ ನಗರಸಭೆಗೆ ಹೋಗಿ, ಯಾವುದೇ ಮಹಾನಗರ ಸಭೆಗೆ ಹೋಗಿ ಅವ್ರು ಕೇಳೋದು ಒಂದೇ ಒಂದು, ಹೇಳೋದೊಂದೇ ಪ್ರಶ್ನೆ, ನಾವು ನಿಮ್ಗೆ ಮನೆ ಕೊಡೋಕ್ಕಾಗ್ಲಿ, ಜಾಗ ಕೊಡೋಕ್ಕಾಗ್ಲಿ ಸರ್ಕಾರ ನಮ್ಗೆ ಜಮೀನ್ ಕೊಟ್ಟಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿ ಫಲಾನುಭವಿಗಳನ್ನ ವಾಪಸ್ ಕಳಿಸ್ತಾ ಇದ್ದಾರೆ ಬಂಧುಗಳೇ. ದುರಂತ ಏನು ಅಂತಂದ್ರೆ ಕಳೆದ ಯಡಿಯೂರಪ್ಪನವರ ಸರ್ಕಾರದಲ್ಲಿ ಒಂದು ಹದಿನೇಳು ಲಕ್ಷ ಎಕರೆ ಭೂಮಿಯನ್ನು ಗೋಮಾಳವನ್ನ ಮಠಾಧೀಶರಿಗೆ ಮತ್ತು ಬೇರೆ ಬೇರೆ ಖಾಸಗಿಯಾದಂತಹ ಕಾಲೇಜುಗಳಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿ ಕ್ಯಾಬಿನೆಟ್ ನಲ್ಲಿ ಡಿಸಿಷನ್ ತಗೊಂಡಿದ್ರು. ಆದ್ರೆ ದುರಂತ ಆ ಹೋರಾಟದ ಭಾಗವಾಗಿ ಹಂಗೆ ಪೆಂಡಿಂಗ್ ಇದೆ. ಹದಿನೇಳು ಲಕ್ಷ ಸರ್ಕಾರಿ ಎಕರೆ ಭೂಮಿ ಖಾಲಿ ಇದ್ರು ಕೂಡ ಈ ಬಡವರಿಗೆ ತುಂಡು ಭೂಮಿ, ಕನಿಷ್ಠ ಅವ್ರ ಮನೆ ಕಟ್ಕೊಳಕ್ ಬೇಕಾಗಿರೋ ತುಂಡು ಭೂಮಿಯನ್ನ ಸರ್ಕಾರ ಕೊಡ್ಲಿಕ್ಕೆ ಇವತ್ತು ಆಗ್ತಾ ಇಲ್ಲ. ನಾನಿವತ್ತು ನಿಮ್ಮೆಲ್ಲರ ಮುಖಾಂತರವಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ನಾನಿವತ್ತು ಏನ್ ಬೇಡ್ಕೊಳ್ತೀನಿ ಅಂತಂದ್ರೆ, ಸಿದ್ದರಾಮಯ್ಯನವರೇ, ನೀವು ಬಡವರ ಪರವಾಗಿದ್ದೀರಿ ಅಂತಕ್ಕಂಥದ್ದು ಜನ ಇವತ್ತು ಕರ್ನಾಟಕದಲ್ಲಿ ನಿಮ್ಗೆ ಮತ ಕೊಟ್ಟ ಸರ್ಕಾರವನ್ನ ಸರ್ಕಾರದಲ್ಲಿ ನೀವು ಮುಖ್ಯಸ್ಥರಾಗಿದ್ದೀರಿ, ಹಲವಾರು ಭಾಗ್ಯಗಳನ್ನ ಕೊಟ್ಟಿದ್ದೀರಾ, ಸಂತೋಷ. ಆದ್ರೆ ಜನರಿಗೆ ಬಹಳ ನೆಮ್ಮದಿಯಾಗಿರೋಕೆ ಮೂರು ಮುಖ್ಯವಾದಂತಹ ಪ್ರಶ್ನೆಗಳು: ರೋಟಿ, ಕಪಡ, ಮಕಾನ್. ರೋಟಿ, ಕಪಡ, ಮಕಾನನ್ನ ನಾವು ಜಾರಿ ಮಾಡ್ಬೇಕಂತಂದ್ರೆ ರೋಟಿಗೆ ಬೇಕಾದಂತ ಅನ್ನ ಭಾಗ್ಯ ನೀವು ಕೊಟ್ಟಿದ್ದೀರಾ, ಸಂತೋಷ. ಹಾಗೇನೆ ಕಪಡಕ್ಕೆ ಬೇಕಾದಂತ ದುಡ್ಡನ್ನು ಕೊಡ್ತಾ ಇದ್ದೀರಾ, ಅದ್ರ ಬಗ್ಗೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಆದ್ರೆ ಮಕಾನ್, ಮನೆ, ಪ್ರತಿಯೊಬ್ಬ ಬಡವರಿಗೆ ಸ್ವಂತ ನೆಲೆ ಕಾಣ್ಲಿಕ್ಕೆ ಒಂದು ಸೂರು ಬೇಕು, ಮನೆ ಬೇಕು. ಈ ಭಾಗ್ಯ ಕೊಡ್ಲಿಕ್ಕೆ ಯಾಕೆ ಯೋಚನೆ ಮಾಡ್ತಿದ್ದೀರಾ? ಕೂಡಲೇ ಸಿದ್ದರಾಮಯ್ಯನವರೇ, ನೀವು ಇಡೀ ರಾಜ್ಯದಲ್ಲಿರ್ತಕ್ಕಂತ ಎಲ್ಲ ಬಡವರಿಗೆ, ಅರ್ಹ ಬಡವರಿಗೆ, ಯಾರಿಗೆ ಇದುವರೆಗೂ ಮನೆ ಸಿಕ್ಕಿಲ್ವೋ, ಯಾರಿಗೆ ಇದುವರೆಗೂ ನಿವೇಶನ ಸಿಕ್ಕಿಲ್ವೋ ಅವ್ರಿಗೆ ನಿವೇಶನ ಕೊಡ್ತಕ್ಕಂತ ಕೆಲಸಕ್ಕೆ ಮುಂದಾಗಿ ಬಡವರ ಪರವಾದಂತ ಹೋರಾಟಕ್ಕೆ ನೀವು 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 ನಿಂತ್ರೆ ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಭೂಮಿಯ ಸಂಬಂಧದ ಹೋರಾಟದಲ್ಲಿ ದೇವರಾಜ ಅರಸು ಅವರು ಉಳುವವನಿಗೆ ಭೂ ಒಡೆಯ ಅಂತಕ್ಕಂಥ ಕಾನೂನು ಜಾರಿ ಮಾಡಿ ರೈತರಿಗೆ ಭೂಮಿ ಕೊಟ್ಟಿದ್ರು. ಸಿದ್ದರಾಮಯ್ಯನವರು ಮನೆ ಇಲ್ದವ್ರಿಗೆ ಜಾಗ ಕೊಟ್ಟು, ಮನೆ ಇಲ್ದವ್ರಿಗೆ ಸೈಟ್ ಕೊಟ್ಟು ಸಿದ್ದರಾಮಯ್ಯ ಈ ರಾಜ್ಯದ ಬಡವರ ಪರವಾದಂತ ಮುಖ್ಯಮಂತ್ರಿ ಅಂತ ಸಾಬೀತು ಮಾಡ್ಲಿಕ್ಕೆ ನಿಮಗೊಂದು ಅವಕಾಶ ಇದೆ. ಎರಡು ಕೋಟಿ ಜನ ಮುಂದಿನ ದಿನಗಳಲ್ಲಿ ಈ ರಾಜ್ಯದ ರಾಜಕೀಯನ ತೀರ್ಮಾನ ಮಾಡೋ ಸಂದರ್ಭ ಬಂದಾಗ ಈ ಜನರ ಎಲ್ಲರ ಒಂದು ವಿಶ್ವಾಸ ಮತ್ತು ಪ್ರೀತಿ ನಿಮ್ಮ ಮೇಲೆ ಇರಬೇಕು ಅಂತಂದ್ರೆ ಈ ಬಡ ಜನರಿಗೆ ನೀವೆಲ್ಲರೂ ನಿವೇಶನ ಕೊಡ್ಲಿಕ್ಕೆ ನೀವು ಮುಂದಾಗಬೇಕು ಅಂತಕ್ಕಂಥ ಮನವಿ ಮಾಡ್ಕೊತಾ ಇದ್ದೀನಿ. ಹಾಗೂ ಪ್ರತಿ ಪಂಚಾಯತಿನಲ್ಲಿ ಡಿ ಸಿ ಅವರಿಗೆ, ಗಂಗಾವತಿ ಡಿ ಸಿ ಅವ್ರು ನಾನು ಮನವಿ ಮಾಡ್ಕೊಳ್ಳೋದು, ಪ್ರತಿ ಪಂಚಾಯತಿ ಮತ್ತು ನಗರಸಭೆ ವ್ಯಾಪ್ತಿಯಲ್ಲಿ ಇರ್ತಕ್ಕಂತಹ ಸರ್ಕಾರಿ ಭೂಮಿಯನ್ನ ಕೂಡಲೇ ಗುರುತು ಮಾಡಿ ಆಶ್ರಯ ನಿವೇಶನಕ್ಕಾಗಿ ಕಾದಿರಿಸಿದೆ ಅಂತಕ್ಕಂಥ ಒಂದು ಸರ್ಕಾರದ ಆದೇಶವನ್ನು ತರಬೇಕು. ಅದೊಂದು ಪಾಣಿ ನಮ್ಮ ಕೈಗೆ ಬಂದ್ರೆ ಆ ನಂತರ ನೀವು ಅದನ್ನ ಲೇಔಟ್ ಮಾಡಿ ಬಡವ್ರಿಗೆ ಹಂಚಬೇಕು ಅಂತಕ್ಕಂತಹ ನಿಟ್ಟಿನಲ್ಲಿ ಈಗಾಗಲೇ ಕಾರ್ಯಕ್ರಮಗಳಿದೆ. ನಿಮ್ಗೆ ಭೂಮಿ ಇಲ್ಲ ಅನ್ನೋ ಪ್ರಶ್ನೆ ಸುಳ್ಳು. ಸರ್ಕಾರದ ಭೂಮಿಯನ್ನು ವಶಪಡಿಸಿಕೊಂಡು ನಿವೇಶನ ಕೊಡಬೇಕು ಅಂತಕ್ಕಂಥ ಕಾನೂನಿದೆ. ಒಂದ್ ವೇಳೆ ಸರ್ಕಾರಿ ಭೂಮಿ ಲಭ್ಯ ಇಲ್ಲ ಅಂದ್ರೆ ಖಾಸಗಿ ಜಮೀನನ್ನ ಕೊಂಡು ಅದನ್ನ ಲೇಔಟ್ ಮಾಡಿ ಹಂಚಬೇಕು ಅಂತಕ್ಕಂಥ ಒಂದು ಕಾನೂನಿದೆ. ಅದಾದ ನಂತರ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಾಗ ಮತ್ತೊಂದು ರೀತಿಯ ಹೊಸ ಕಾನೂನು ತಂದ್ರು. ಅಂದ್ರೆ ಖಾಸಗಿ ಜಮೀನನ್ನ ತಗೊಂಡು ಸಿಕ್ಸ್ಟಿ ಫಾರ್ಟಿ ಅನುಪಾತದಲ್ಲಿ ಅದನ್ನ ಸೈಟ್ಗಳನ್ನ ಮಾಡಿ ಅರವತ್ತು ಭಾಗ ಜಾಗದ ಓನರ್ಗೆ, ನಲವತ್ತು ಭಾಗ ಸರ್ಕಾರಕ್ಕೆ ತಗೊಂಡು ಆ ನಲವತ್ತು ಭಾಗದಲ್ಲಿ ಬರ್ತಕ್ಕಂಥ ನಿವೇಶನಗಳನ್ನ ಜನರಿಗೆ ಹಂಚಬೇಕು ಅಂತ ಕಾನೂನಿದೆ. ಇದಾದ್ಮೇಲೆ ಮತ್ತೊಂದು ಕಾನೂನಿದೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟನೇ ಇಸ್ವಿನಲ್ಲಿ ಯಾವ ಬಡವರಿಗೆ ಭೂಮಿ ಇಲ್ವೋ ಅವರಿಗೆ ನಿವೇಶನ ಕೊಡಕ್ಕಾಗಿ ಸರ್ಕಾರ ಭೂಮಿಯನ್ನ ವಶಪಡಿಸಿಕೊಳ್ಬಹುದು, ವಶಪಡಿಸಿಕೊಂಡು ಭೂಮಿ ಹಂಚಬಹುದು ಅಂತಕ್ಕಂಥ ಕಾನೂನಿದೆ. ಇಷ್ಟೆಲ್ಲಾ ಕಾನೂನಿದ್ರು ಸುಮಾರು ಐವತ್ತು ಲಕ್ಷ ಕುಟುಂಬಗಳಿಗೆ ಭೂಮಿ ಇಲ್ದಿರ್ತಕ್ಕಂಥ ಈ ಒಂದು ಸಮಸ್ಯೆಯನ್ನ ತಾವು ಗಂಭೀರವಾಗಿ ಪರಿಗಣಿಸಬೇಕು. ಇಲ್ಲ ಅಂತಂದ್ರೆ ಇಲ್ಲ ಅಂತಂದ್ರೆ ಈಗಾಗಲೇ ರಾಜ್ಯದ ಎಲ್ಲ ಜಿಲ್ಲೆಗಳಿಗೆ ಹೋರಾಟ ಎದ್ದು ಬರ್ತಾ ಇದೆ. ನಾವು ನಿಮ್ಮನ್ನು ನೋಡಕ್ ಬರ್ತೀವಿ ಮುಖ್ಯಮಂತ್ರಿಗಳೇ, ನಿಮ್ಮನ್ನು ಕಾಣಕ್ಕೆ ನಾವು ವಿಧಾನಸೌಧಕ್ಕೆ ಬರ್ತಾ ಇದ್ದೀವಿ. ಕೇವಲ ಇಷ್ಟು ಜನ ಅಲ್ಲ, ರಾಜ್ಯದ ಎಲ್ಲ ನಿವೇಶನ ರೈತರು ದೊಡ್ಡ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಮುಖ್ಯಮಂತ್ರಿ ಕಾಣಕ್ಕೆ ನಾವು ಬೆಂಗಳೂರಿಗೆ ಹೋಗ್ತೀವಿ. ಅದಕ್ಕೆ ಈಗಾಗಲೇ ನಾವು ಘೋಷಣೆಯನ್ನ ತಯಾರು ಮಾಡಿದ್ವಿ.
ಮುಖ್ಯಮಂತ್ರಿ ನಾವು ಹೊಂಟೇವ ಎಲ್ಲಿಗೆ?
ಮುಖ್ಯಮಂತ್ರಿ ನೋಡಕ.
ನಾವು ಹೊಂಟೇವ ಮುಖ್ಯಮಂತ್ರಿ ಕಾಣಾಕ, ನಾವು ಹೊಂಟೇವ ಸೈಟು ಮನಿ ಕೇಳಾಕ. ಈ ಘೋಷಣೆ ಅಡಿನಲ್ಲಿ ಮುಂಬರುವ ದಿನಗಳಲ್ಲಿ ವಿಧಾನಸೌಧಕ್ಕೆ ಲಗ್ಗೆ ಆಗ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ, ಈ ಹೋರಾಟಕ್ಕೆ ನಿಮ್ಮೆಲ್ಲರ ಬೆಂಬಲವನ್ನು ಕೇಳಿ, ವಿಶೇಷವಾಗಿ ಈ ಭಾಗದಲ್ಲಿರ್ತಕ್ಕಂಥ ಪತ್ರಿಕಾ ಮಿತ್ರರು ಇವತ್ತು ನಮಗೆ ವಿಶೇಷವಾದಂತಹ ರೀತಿಯಲ್ಲಿ ಪ್ರಚಾರ ಕೊಟ್ಟಿದ್ದಾರೆ. ಈ ಹೋರಾಟಕ್ಕೆ ಸದಾ ನಿಮ್ಮ ಬೆಂಬಲ ಇರಲಿ ಅಂತ ಕೇಳಿ, ಮತ್ತೊಮ್ಮೆ ಭಾರತ ಕಮ್ಯುನಿಸ್ಟ್ ಪಕ್ಷದ ಪರವಾಗಿ ಈ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಗೆಳೆಯರಿಗೂ ಹಾಗೂ ಮಾಧ್ಯಮದವರಿಗೂ ಮತ್ತು ಎಲ್ಲ ಮಿತ್ರರಿಗೂ ನಾನು ವಂದನೆ ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.